ಬಿಗ್ ಬಾಸ್ ಸೀಸನ್ 11ರ ಖ್ಯಾತಿಯ ಭವ್ಯ ಗೌಡ ಅವರು ಬಿಗ್ ಬಾಸ್ನ ನಂತರ ಜೀ ಕನ್ನಡದ ಕರ್ಣ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಕರ್ಣ ಸೀರಿಯಲಿಂದ ಭವ್ಯ ಗೌಡ ಅವರಿಗೆ ಇನ್ನಷ್ಟು ನೇಮ್ ಹಾಗೂ ಫೇಮ್ ಎರಡನ್ನೂ ತಂದುಕೊಟ್ಟಿದ್ದೆ ಅಂತ ಅಂದರೆ ತಪ್ಪಾಗಲ್ಲ. ಈ ಸೀರಿಯಲ್ಲಿಂದ ಇನ್ನೂ ಹೆಚ್ಚು ಕರ್ನಾಟಕ ಜನರ ಮನಸ್ಸನ್ನು ಕೂಡ ಗೆದ್ದಿದ್ದಾರೆ. ಭವ್ಯ ಗೌಡ ಅವರು ತಮ್ಮ ಎರಡು ವಿಷಯಗಳನ್ನು ಇನ್ಸ್ಟಾಗ್ರಾಮ್ ಪೋಸ್ಟಲ್ಲಿ ಹಂಚಿಕೊಂಡಿದ್ದಾರೆ. ಮೊದಲನೇ ವಿಷಯ ಏನಪ್ಪ ಅಂತ ಅಂದರೆ, ತಮ್ಮ ಮನೆಯಲ್ಲಿ ತಾವೇ ಮೊದಲು ಶೋರೂಮಿಂದ ಕಾರ್ ಖರೀದಿಸಿದ್ದಾರಂತೆ. ಈ ವಿಷಯವನ್ನು ಕುರಿತು ಅವರು ತುಂಬಾ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ತಮ್ಮ ಫ್ಯಾಮಿಲಿ ಜೊತೆ ಹೋಗಿ ನಿನ್ನೆ ಕಾರನ್ನು ಪರ್ಚೇಸ್ ಮಾಡಿ ಕೇಕ್ ಕಟ್ ಮಾಡ್ತಾ ಇರೋ ವಿಡಿಯೋ ಹಾಕಿ ಸಂಭ್ರಮ ಪಟ್ಟಿದ್ದಾರೆ. ಎರಡನೇ ವಿಷಯ ಏನಪ್ಪ ಅಂತ ಅಂದರೆ, ಭವ್ಯ ಗೌಡ ಹಾಗೂ ಅವರ ಅಕ್ಕ ಆದಂಥ ದಿವ್ಯಾ ಗೌಡ ಇಬ್ಬರು ಕೂಡ ತಮ್ಮ ಅಜ್ಜಿಯ ಒಂದು ಕನಸನ್ನು ನನಸು ಮಾಡಿದ್ದಾರಂತೆ. ಅದು ಏನಪ್ಪ ಅಂತ ಅಂದರೆ, the house of flower. ಇದರ ಬಗ್ಗೆ ಅವರು ಇನ್ನೂ ಪೂರ್ತಿ ಮಾಹಿತಿ ಕೂಡ ನೀಡಿಲ್ಲ. ಏನೇ ಆಗಲಿ, ಅವರ ಬಿಸ್ನೆಸ್ಸಿಗೆ ಆಲ್ the best ಅಂತ ಹೇಳ್ತಾ, ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವೀಡಿಯೋಸ್ಗೋಸ್ಕರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.